ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Maneಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಅಕ್ಕಿ ಶಾವಿಗೆ ಉಪ್ಪಿಟ್ಟು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಅಕ್ಕಿ ಶಾವಿಗೆ ಉಪ್ಪಿಟ್ಟು ಮಾಡಾಕ ಮೊದ್ಲ ಗ್ಯಾಸ್ ಹಚ್ಕೊಳ್ಳೋನು. ಆಮೇಲೆ ಒಂದು ಬಾಂಡೆದಾಗ ಒಂದು ತಮ್ಗಿ ನೀರು ಇಟ್ಟೇನು ನೋಡ್ರಿ. ಈಗ ನೀರ ಕುದಿ ಬರಲಿ. ವೀಕ್ಷಕರೇ, ನೀರು ಕುದಿಯಾಕತ್ತಾವ ನೋಡ್ರಿ. ಈಗ ಏನು ಮಾಡೋಣ, ಇದ್ರಾಗ ಒಂದು ಅರ್ಧ ಚಮಚ ಉಪ್ಪು ಹಾಕೊಳ್ಳೋಣ ನೋಡ್ರಿ. ಮತ್ತು ಒಂದು ಚಮಚ ಎಣ್ಣೆ ಹಾಕೊಳ್ಳೋನು. ಎಣ್ಣೆ ಅಂದ್ರೆ ಶಾವ್ಗೆ ಒಂದಕ್ಕೊಂದು ಅಂಟ್ಕೋಬಾರ್ದು ಅಂಥೇಳಿ ಎಣ್ಣೆ ಹಾಕಬೇಕು ಒಂದು ಚಮಚ. ಮತ್ತು ಈಗ ಏನು ಮಾಡೋದು, ಅಕ್ಕಿ ಶಾವ್ಗೆ ನಾನು ದೀಡ್ನೂರು ಗ್ರಾಮ್ ತೊಗೊಂಡಿದ್ದೇನೆ ನೋಡ್ರಿ, ಒಂದುನೂರ ಐವತ್ತು ಗ್ರಾಮ. ಈಗ ಇದನ್ನ ನೀರ್ನ್ಯಾಗ ಹಾಕೊಳ್ಳೋನು ಮತ್ತು ಮಿಕ್ಸ್ ಮಾಡ್ಕೊಳ್ಳೋನು. ಈಗ ಒಂದು ಎರಡು ನಿಮಿಷ ಅಷ್ಟೇ ಬಿಡ್ಬೇಕ್ರಿ, ಆಮೇಲೆ ಶಾವ್ಗಿನ ತಕ್ಕೋಬೇಕು, ಇಲ್ದಿದ್ರೆ ಭಾಳ ಕುದೀತಾವ. ಒಂದು ಎರಡು ನಿಮಿಷ ಕುದೀಲಿಗ. ವೀಕ್ಷಕರೇ, ಎರಡು ನಿಮಿಷ ಆತು ನೋಡ್ರಿ. ಈಗ ಏನು ಮಾಡೋನು, ಗ್ಯಾಸ್ ಆಫ್ ಮಾಡೋನು. ಮತ್ತೀಗ ನೀರ್ನ್ಯಾಗಿಂದ ಶಾವ್ಗೆ ಎಲ್ಲ ಬಸ್ಕೊಳ್ಳೋನು ನೋಡ್ರಿ. ವೀಕ್ಷಕರೇ, ಶಾವ್ಗೆ ಎಲ್ಲ ಬಸ್ಕೊಂಡಿದ್ದೇನೆ ನೋಡ್ರಿ ನೀರ್ನ್ಯಾಗಿಂದ. ಈಗ ಏನು ಮಾಡೋನು, ಇದಕ್ಕೆ ಒಗ್ಗರ್ಣೆ ಕೊಡೋನು ಬರ್ರಿ. ವೀಕ್ಷಕರೇ, ಒಗ್ಗರ್ಣೆ ಕೊಡಾಕ ಗ್ಯಾಸ್ ಹೊಚ್ಕೊಳ್ಳೋನು. ಆಮೇಲೆ ಒಂದು ಕಡಾಯಿ ಇಡೋನು ನೋಡ್ರಿ. ಕಡಾಯಿದಾಗ ಒಂದು ನಾಲ್ಕು ಚಮಚ ಎಣ್ಣೆ ಹಾಕೊಳ್ಳೋನು. ಎಣ್ಣೆ ಬಿಸಿ ಆಗಲಿ. ವೀಕ್ಷಕರೇ, ಎಣ್ಣೆ ಬಿಸಿ ಆಗೈತೆ ನೋಡ್ರಿ. ಈಗ ಏನು ಮಾಡೋನು, ಒಂದು ಚಮಚ ಕಡ್ಲಿ ಬ್ಯಾಳಿ ಹಾಕೊಳ್ಳೋನು. ಮತ್ತು ಸ್ವಲ್ಪ ಹುರ್ಕೊಳ್ಳೋನು ನೋಡ್ರಿ ಕಡ್ಲಿ ಬ್ಯಾಳಿನ. ವೀಕ್ಷಕರೇ, ಕಡ್ಲಿ ಬ್ಯಾಳಿ ಹುರಿದಾವ. ಈಗ ಒಂದು ಚಮಚ ಸಾಸ್ವಿ ಹಾಕೊಳ್ಳೋನು. ಸಾಸ್ವಿ ಚಟಪಟ ಅನ್ಲಿ. ವೀಕ್ಷಕರೇ, ಸಾಸ್ವಿ ಚಟಪಟ ಅನ್ನಕತ್ತಾವ ನೋಡ್ರಿ. ಈಗ ಒಂದು ಎಂಟು ಹತ್ತು ಗೋಡಂಬಿ ಹಾಕೊಳ್ಳೋನು. ಈಗ ಗೋಡಂಬಿನೂ ಫ್ರೈ ಮಾಡ್ಕೊಳ್ಳೋನು ಒಗ್ಗರ್ಣಿದಾಗ ಸ್ವಲ್ಪ. ಗೋಡಂಬಿ ಫ್ರೈ ಆಗ್ಯಾವ ನೋಡ್ರಿ. ಈಗ ಏನು ಮಾಡೋನು, ಇದ್ರಾಗ ಒಂದ ಸಣ್ಣ ಹೆಚ್ಚಿದ್ದ ಉಳ್ಳಾಗಡ್ಡಿ ಹಾಕೊಳ್ಳೋನು. ಆಮೇಲೆ ಒಂದ್ ನಾಲ್ಕು ಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೆ ನೋಡ್ರಿ, ಅದು ಹಾಕೊಳ್ಳೋನು. ಆಮೇಲೆ ಕರ್ಬೇವು ಒಂದ್ ಎಂಟು ಹತ್ತು ಎಲೆ ಹಾಕೊಳ್ಳೋನು. ಮತ್ತು ಈಗ ಎಲ್ಲ ಚಲೋದಂಗ ಫ್ರೈ ಮಾಡ್ಕೊಳ್ಳೋನು ನೋಡ್ರಿ. ವೀಕ್ಷಕರೇ, ಒಗ್ಗರ್ಣಿದಾಗ ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ, ಕರ್ಬೇವು ಎಲ್ಲ ಚಂದಂಗೆ ಫ್ರೈ ಆಗೈತೆ ನೋಡ್ರಿ. ಈಗ ಇದ್ರಾಗ ಒಂದ್ ಎರಡು ಚಿಟಿಕೆ ಹಿಂಗೆ ಹಾಕೊಳ್ಳೋನು. ಆಮೇಲೆ ಒಂದ್ ಸ್ವಲ್ಪ ಉಪ್ಪು ಹಾಕೊಳ್ಳೋನು ನೋಡ್ರಿ. ಈಗ ಶಾವ್ಗೆ ಕುದ್ಸು ಮುಂದೆ ಒಂದ್ ಸ್ವಲ್ಪ ಹಾಕಿದೇವಿ, ಒಂದ್ ಸ್ವಲ್ಪ ಉಪ್ಪು ಹಾಕೋನು. ಮತ್ತೀಗ ಒಂಚೂರು ಸಕ್ರೆ ಹಾಕೊಳ್ಳೋನು ನೋಡ್ರಿ. ಈಗ ಎಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಒಗ್ಗರ್ಣಿದಾಗ ಉಪ್ಪು, ಸಕ್ರೆ, ಹಿಂಗ ಎಲ್ಲ ಚಂದಂಗೆ ಮಿಕ್ಸ್ ಆಗೈತಿ. ಈಗ ಇದ ಬಸದ ಶಾವ್ಗೆ ನೋಡ್ರಿ, ಅಕ್ಕಿ ಶಾವ್ಗೆ ಈಗ ಒಗ್ಗರ್ಣಿದಾಗ ಹಾಕೊಳ್ಳೋನು. ಮತ್ತೀಗ ಚಂದಂಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ವೀಕ್ಷಕರೇ, ಒಗ್ಗರ್ಣಿದಾಗ ಶಾವ್ಗೆ ಎಲ್ಲ ಚಂದಂಗೆ ಮಿಕ್ಸ್ ಆಗೈತಿ ನೋಡ್ರಿ. ಒಂದ್ ನಿಮಿಷ ತನಕ ಚಂದಂಗೆ ಮಿಕ್ಸ್ ಮಾಡ್ಬೇಕು ಹಿಂಗ. ಈಗ ಏನ್ ಮಾಡೋಣ, ಇದ್ರಾಗ ಒಂದ್ ಅರ್ಧ ಲಿಂಬಿ ಹಣ್ಣು ತಗೊಳ್ಳೋಣ ನೋಡ್ರಿ. ಲಿಂಬಿ ಹಣ್ಣ ರಸ ಹಿಂಗ ಉಪ್ಪಿಟ್ಟಿನ್ಯಾಗ ಹಾಕೊಳ್ಳೋನು.
ಮತ್ತು ಸಣ್ಣ ಹೆಚ್ಚಿದ್ದ ಕೊತ್ತಂಬರಿ ಹಾಕೊಳ್ಳೋಣ ನೋಡ್ರಿ. ಮತ್ತು ಕೊಬ್ಬರಿ ಹಾಕೊಳ್ಳೋಣ. ಹಸಿ ಕೊಬ್ಬರಿ ಟೇಸ್ಟ ಭಾರಿ ಕೊಡ್ತದ ನೋಡ್ರಿ ಉಪ್ಪಿಟ್ಟಕ್ಕೆ. ಮತ್ತು ಎಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅಕ್ಕಿ ಶಾವಿಗೆ ಉಪ್ಪಿಟ್ಟು ರೆಡಿ ಆಗೈತಿ. ಗ್ಯಾಸ್ ಆಫ್ ಮಾಡೋನು ಮತ್ತೀಗ ಸರ್ವ್ ಮಾಡೋನು ಬರ್ರಿ. ನೋಡಿದಿಲ್ಲ ವೀಕ್ಷಕರೇ, ಅಕ್ಕಿ ಶಾವಿಗೆ ಉಪ್ಪಿಟ್ಟು ಎಷ್ಟು ಮಸ್ತಾಗಿ ರೆಡಿ ಆಯ್ತಂತ. ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನನ್ನ ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.